ಒಂದು ಸುಂದರವಾದ ಕಾಡಿನಲ್ಲಿ ಮಯೂರ ಎಂಬ ನವಿಲು ವಾಸಿಸುತ್ತಿತ್ತು. ಪ್ರತಿದಿನ ಬೆಳಿಗ್ಗೆ ತನ್ನ ಸುಂದರವಾದ ಹೊಳೆಯುವ ಗರಿಗಳನ್ನು ತೋರಿಸುತ್ತಾ, ಅದು ಕಾಮನಬಿಲ್ಲು ಕೊಳದ ಬಳಿ ನೃತ್ಯ ಮಾಡುತ್ತಾ ಎಲ್ಲಾ ಪ್ರಾಣಿಗಳನ್ನು ಬೆರಗುಗೊಳಿಸುತ್ತಿತ್ತು. ಆದರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅದರ ಗರಿಗಳು ಹೊಳೆಯುವುದನ್ನು ನಿಲ್ಲಿಸಿದವು. ಇದರಿಂದ ಚಿಂತೆಗೀಡಾದ ಮಯೂರ ತನ್ನ ಬುದ್ಧಿವಂತ ಸ್ನೇಹಿತ ದಿಂಡು ಆಮೆಯನ್ನು ಸಹಾಯ ಕೇಳಿದನು. ದಿಂಡು ಸಾಂತ್ವನ ಹೇಳುತ್ತಾ ಈ ರೀತಿಯಲ್ಲಿ ಹೇಳಿದನು: ಇದನ್ನು ನಮ್ಮ ಮಾಂತ್ರಿಕ ಗುರುಗಳು ಮಾತ್ರ ಸರಿಪಡಿಸಲು ಸಾಧ್ಯ, ನೀನು ಅವರನ್ನು ಭೇಟಿ ಮಾಡು ಎಂದು ಸಲಹೆ ನೀಡಿತು. ಆದ್ದರಿಂದ ಮಯೂರ ಆ ಕೂಡಲೇ ಪ್ರಯಾಣವನ್ನು ಪ್ರಾರಂಭಿಸಿದನು. ತನ್ನ ಗುರುವನ್ನು ಭೇಟಿಯಾಗಲು ಹೊರಟ ನವಿಲು ದಾರಿಯಲ್ಲಿ ತುಂಬಾ ವಿನಯದಿಂದ ವರ್ತಿಸಿಕೊಂಡನು. ಮರಿ ಅಳಿಲಿಗೆ ಮನೆ ಹುಡುಕಲು ನೆರವಾದನು, ಕಪ್ಪೆಗಳಿಗೆ ಮಧುರ ಹಾಡುಗಳನ್ನು ಕಲಿಸಿದನು ಮತ್ತು ಮುಳ್ಳುಹಂದಿಯ ಕೆರಳಿಕೆಯ ನಡುವೆಯೂ ತನ್ನ ಗರಿಯನ್ನು ಹಂಚಿಕೊಂಡು ಅವನ ಹೃದಯವನ್ನು ಮುಟ್ಟಿದನು. ಕಲರ್ಬೀಮ್ ಎಂಬ ಸಿರಿವಂತ ಬೆಟ್ಟದ ತುದಿಯಲ್ಲಿ ಮಯೂರ ತನ್ನ ದಯಾಳು ಗುರು ಗೋಸುಂಬೆ ಅವರನ್ನು ಭೇಟಿಯಾದನು. ಮಯೂರನು ತನ್ನ ದುಃಖವನ್ನು ಹಂಚಿಕೊಂಡಾಗ ಗುರು ಮುಗುಳ್ನಗುತ್ತಾ, ನಿನ್ನ ಹೃದಯದಲ್ಲಿ ನೀಲಿಯ ಶಾಂತಿ, ಕೆಂಪಿನ ಧೈರ್ಯ, ಹಳದಿಯ ಸಂತೋಷವಿದೆ. ನಿನ್ನ ಒಳ್ಳೆಯ ಹೃದಯವೇ ನಿನ್ನೊಳಗೆ ಅಡಗಿರುವ ನಿಜವಾದ ಕಾಮನಬಿಲ್ಲು ಎಂದು ಹೇಳಿ ಆಶೀರ್ವಾದ ನೀಡಿದರು. ಮಯೂರ ಹಿಂತಿರುಗಿ ನೋಡಿದನು ಮತ್ತು ವಾಹ್, ಅವನ ಗರಿಗಳು ಹೊಸ ಬಣ್ಣಗಳಿಂದ ಹೊಳೆಯುತ್ತಿದ್ದವು. ಆ ದಿನದಿಂದ ಮಯೂರ ನೃತ್ಯ ಮಾಡಿದ್ದು ಹೊಗಳಿಕೆಗಾಗಿ ಅಲ್ಲ, ಆದರೆ ಸಂತೋಷವನ್ನು ಹರಡಲು.